ಕಳೆದ ವರ್ಷ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮಲಲ್ಲಾ ಪ್ರತಿಷ್ಠಾಪನೆಗೊಂಡು ಒಂದು ವರ್ಷ ಕಳೆದ ಹಿನ್ನೆಲೆಯಲ್ಲಿ ಬಾರಕೂರಿನ ಖ್ಯಾತ ರಂಗವಲ್ಲಿ ಕಲಾವಿದೆ ವಿಶಾಲ ಮಹೇಶ್ ಪೂಜಾರಿಯವರು ಮಂಗಳವಾರ ಅವರ ಮನೆಯಲ್ಲಿ ರಂಗವಲ್ಲಿಯಲ್ಲಿ ರಾಮಲಲ್ಲಾ ಚಿತ್ರವನ್ನ ರಚಿಸಿ ಗಮನ ಸೆಳೆದಿದ್ದಾರೆ. ರಂಗವಲ್ಲಿ ಕಲೆಯಲ್ಲಿ ವ್ಯಕ್ತಿ ಚಿತ್ರ ರಚನೆ ಅತಿ ಕ್ಲಿಷ್ಟಕರವಾದುದು. ಆದರೂ ಮಂಗಳವಾರ ಬೆಳಿಗ್ಗೆಯಿಂದಲೇ ರಚನೆಗೆ ಆರಂಭಿಸಿ ಸಂಜೆ ಆರು ಗಂಟೆ ತನಕ ರಂಗವಲ್ಲಿಯಲ್ಲಿ ಬಣ್ಣ ಬಣ್ಣದ ಹೂವಿನ ಚಿತ್ತಾರದಿಂದ ಹೂಮಾಲೆ ರಚನೆ ಅತಿ ಸೂಕ್ಷ್ಮವಾದ ರಾಮಲಲ್ಲನ ಮಂದಹಾಸದ ನಗುವನ್ನು ಹತ್ತಾರು ಬಣ್ಣಗಳ ರಂಗವಲ್ಲಿ ಪುಡಿಯಿಂದ ರಚಿಸಿ ರಂಗವಲ್ಲಿಯಲ್ಲಿ ಕೇವಲ ವೃತ್ತಾಕಾರ ಚೌಕಾಕಾರದಲ್ಲಿ ಹೂವು ಬಳ್ಳಿ ಮಾತ್ರ ಅಲ್ಲದೆ ವ್ಯಕ್ತಿ ಚಿತ್ರವನ್ನು ರಚಿಸಬಹುದು ಎಂದು ಮಾಡಿ ತೋರಿಸಿದ್ದಾರೆ. ಹವ್ಯಾಸದಲ್ಲಿ ಮನೆಯಲ್ಲಿ ರಂಗವಲ್ಲಿ ಚಿತ್ರವನ್ನು ಮಾಡುತ್ತಿದ್ದ ವಿಶಾಲ ಚುನಾವಣಾ ಸಮಯದಲ್ಲಿ ರಂಗವಲ್ಲಿ ಮತದಾನದ ಅರಿವು ಕುರಿತು ಜಾಗೃತಿ, ಕಳೆದ ವರ್ಷ ರಾಮಮಂದಿರ, ಪುರಂದರದಾಸ, ಕನಕದಾಸ, ಸ್ವಾಮಿ ವಿವೇಕಾನಂದ, ಆದಿಶಂಕರಾಚಾರ್ಯ, ನಾರಾಯಣಗುರು, narendra modi ಸೇರಿದಂತೆ ಅನೇಕ ವ್ಯಕ್ತಿಚಿತ್ರವನ್ನ ರಂಗವಲ್ಲಿಯಲ್ಲಿ ರಚಿಸಿ ಜನಮನ ಸೆಳೆದಿದ್ದು, ಇಂತಹ ಅಪರೂಪದ ಕಲಾವಿದೆಯನ್ನು ಗುರುತಿಸಿ ಗೌರವಿಸುವಂತಾಗಬೇಕು ಎಂದು ಸ್ಥಳೀಯರು ಹೇಳಿದ್ದಾರೆ.